ನಾಲ್ಕು ಗಂಟೆ
ಸಮಸ್ಯೆ ವಿಡಿಯೋ ಆನಿರ ವಿಡಿಯೋ ಬತ್ತಂದತ್ತ ವಿಡಿಯೋ ಬತ್ತಂದತ್ತ.
ಪಂಡ ಪಂಡದ ಎಂಚ ಪತ್ತು ಮರೆ ಬೋನು ದಿ ಆನೆ ಸತಿ ಪಂಡದ ಬೋನು ದೀಪನ ಪಂಡ ತಿಕ್ಕದ ಅವೆಲ್ಲ ಪಂಡ ಪ್ರತಿ ಸರ್ತಿಲ ದಾದ ಗೊತ್ತುಂಡೆ ಎಂಕುಲ ಮೂಲು ಗ್ರಾಮ ದಾಖಲೆ ಪ್ರತಿ ಸರ್ತಿ ಎಂಕುಲು ಮೂಲು ವಾಸ ಉಂಟು ಎಂಕುಲು ಎಂಕುಲು ಇಪ್ಪ ಅಂದ ನಿಕುಲು ಡಿಪಾರ್ಟ್ಮೆಂಟ್ ದಾಖಲೆ ಐದು ವರ್ಷದ ಹತ್ತು ವರ್ಷ. ಇವಾಗ ನೋಡಿ, ಸಣ್ಣ ಮಕ್ಕಳಾದ್ರೆ ಸಣ್ಣ ಮಕ್ಕಳಾದ್ರೆ ಇವಾಗ ಇರ್ತಾರ? ಆ? ಇವರನ್ನು ಇದಕ್ಕೆ ಅಡಿಕೆ ಮರಕ್ಕೆ ಹತ್- ಹತ್ತಿದವರನ್ನು ಕೆಳಗೆ ಹಾಕಿದ್ದಾರೆ ಮನೆ ಅಂಗಳದಲ್ಲಿ. ಬೇರೆ ಕಾಡಲ್ಲಿ ಆದ್ರೂ ಓಕೆ, ಕಾಡಲ್ಲಿ ಆದ್ರೂ ಓಕೆ, ಮನೆ ಅಂಗಳದಲ್ಲಿ ಆಗುವಂಥದ್ದು ಮೆಥಡ್. ಮತ್ತೆ
ಬರ್ತನ ಅಡೆಗೆನೆ.
ಎಳ್ದು ಕೈಗೆ ಹತ್ತಿದ್ದಾರೆ ಅವರು, ಅಲ್ಲಿಂದ ಎಳ್ದಾಕಿ ಸಿಕ್ಕಿದೆ. ಒಂದು ವೇಳೆ ಅವರು ಡ- ಕೆಳಗಡೆ ಇದ್ರೆ ಕುತ್ತಿಗೆಯಲ್ಲಿ ಇಟ್ಟರೆ ನಮ್ಗೆ ಗೊತ್ತಾಗ್ತದ. ತಂದೆಯವರಿಗೆ ಇವತ್ತು ಬೆಳಿಗ್ಗೆ ಚಿರತೆ ಅಟ್ಯಾಕ್ ಮಾಡಿದೆ. ಬೆಳಿಗ್ಗೆ ಒಂದು ಎಂಟು ಮೂವತ್ತರ ಸಮಯಕ್ಕೆ. ನಿನ್ನೆ ರಾತ್ರಿ ಎರಡೂವರೆ ಗಂಟೆಯಿಂದ ಅದು ಇದೆ, ಚಿರತೆ ಇದೆ. ನಮಗೆ ಗೊತ್ತಾಗ್ಲಿಲ್ಲ, ರಾತ್ರಿ ಗೊತ್ತಾಗ್ಲಿಲ್ಲ. ಬೆಳಿಗ್ಗೆ ನಮಗೆ ಅಟ್ಯಾಕ್ ಮಾಡಿದೆ ನಮ್ಮ ತಂದೆಯವರಿಗೆ. ನಮ್ಮ ತಂದೆಯವರು ಮನೆಯ ಅಂಗಳದಲ್ಲಿ, ಮನೆ ಅಂಗಳದಿಂದ ಸ್ವ- ಸ್ವಲ್ಪ ಒಂದು ಹದಿನೈದು ಮೀಟರ್ ದೂರ ದೂರ ಸ- ಸಮಯದಲ್ಲಿ ತೋಟಕ್ಕೆ ನಿ- ನೀರು ಹಾಕುವ ಸಂದರ್ಭದಲ್ಲಿ ಅಟ್ಯಾಕ್ ಮಾಡಿದೆ. ಅದನ್ನು ನೋಡಿ ನಮ್ಮ ಅಪ್ಪ ಅಡಿಕೆ ಮರಕ್ಕೆ ಹತ್ತಿದ್ದಾರೆ. ಹತ್ತೋ ಟೈಮಲ್ಲಿ ಇದ್ದು ಕಾಲಿಗೆ ಹಿಡಿದು ಕೆಳಗೆ ಹಾಕಿದೆ. ಕೆಳಗೆ ಹಾಕಿ ಆ ಅಷ್ಟ ಸಮಯದಲ್ಲಿ ಅಪ್ಪ ಬೊಬ್ಬೆ ಹಾಕಿದ್ದಾರೆ. ಮನೆಯವರೆಲ್ಲ ಸೇರಿ ಅದನ್ನು ಓಡಿಸಿದ್ದೇವೆ ನಾವು. ಇವಾಗ ಇಲ್ಲಿ ಬೆಳ್ತಂಗಡಿಯಲ್ಲಿ ಹಾಸ್ಪಿಟಲ್ ಇದ್ದೇವೆ. ಇದಕ್ಕೆ ಶಾಶ್ವತವಾದ ಪರಿಹಾರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ವನ್ಯಜೀವಿ ಇಲಾಖೆ ತಗೊಳ್ಬೇಕು. ನಾವು ಎಷ್ಟೋ ಸಲ ಈ ಈ- ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಗ್ರಾಮ ಸಭೆಯಲ್ಲಿ ನಾನು ಹೇಳ್ತಾ ಬಂದಿದ್ದೇನೆ. ಆ, ಇದಕ್ಕೆ ಯಾವುದೇ ತರಹ ಸೊಲ್ಯೂಷನ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇಲ್ಲ. ಮೊನ್ನೆ ಮೊನ್ನೆ ಎಷ್ಟು ಒಂದು ಒಂದು ತಿಂಗಳಾಯಿತು, ಒಂದು ನಾಲ್ಕು ಗಂಟೆ ಸುಮಾರಿಗೆ ಸಂಜೆ ಹೊತ್ತು ಅಲ್ಲಿ ನೀರು ಕುಡಿತಾ ಉಂಟು. ಎಷ್ಟು ಯಾರಿಗೆ ಅಂತ ಹೇಳುವುದು? ಅಧಿಕಾರಿ ವರ್ಗ ಬರ್ತಾರೆ, ಒಂದು ಐದು ವರ್ಷ ಅವರು ಅವರು ಪ್ರಮೋಷನ್ ಆಗಿ ಬೇರೆ ಕಡೆ ಹೋಗ್ತಾರೆ. ನಾವು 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 ಹೇಳುತ್ತಾ ಬರ್ತಾ ಇದ್ದೇವೆ. ಯಾ- ಯಾವ ರೀತಿ ಸೊಲ್ಯೂಷನ್? ಒಂದು ಇದು ಚಿರತೆದಾಯಿತು, ನಮ್ಮ ಕೋಳಿ ಇಲ್ಲ, ಆ, ಮತ್ತೆ ನಾಯಿ ಮರಿ ಇಲ್ಲ, ಮತ್ತೆ ನಾವು ಆ, ಎಂತ ಆ, ನಮ್ಮ ಕೃಷಿಗೆಲ್ಲ ಮಾಡಿದಂಥದ್ದು ಕಾಡುಗೊಣ ಬ- ಬಂದು ಎಲ್ಲ ನಾಶ ಮಾಡ್ತದೆ.
ಮಾಡಿದಂಥ ಕೃಷಿಗಳೆಲ್ಲ ಕಾಡುಕೋಣ, ಮಂಗಗಳು.
ನವಿಲು, ಮಂಗಗಳು ಎಲ್ಲ ಉಪದ್ರ ಉಂಟು. ಇದಕ್ಕೊಂದು ಶಾಶ್ವತದ ಪರಿಹಾರ ಮಾಡಿ, ಇಲ್ಲದಿದ್ದರೆ ಒಂದು ಬೇಡ. ಆ ಸಣ್ಣ ಸಣ್ಣ ಮಕ್ಕಳು ದಾರಿಯಲ್ಲಿ ಶಾಲೆಗೆ, ಕನ್ಯಾಡಿ ಪ್ರೈಮರಿ ಶಾಲೆಗೆ ಹೋಗ್ತಾ ಇದ್ದಾರೆ. ಆ ಆ- ಅವರನ್ನು ಆ ಕಾಡಿನ ಮಧ್ಯೆ ಇಟ್ಕೊಂಡು ಹೋದ್ರೆ ಯಾರು ಜವಾಬ್ದಾರಿ ಆ ಕಾಡಿನಲ್ಲಿ? ಇದಕ್ಕೊಂದು ಶಾಶ್ವತ ಪರಿಹಾರ ಇಲ್ವಾ? ಅಷ್ಟು ಆ, ಈಶ್ವರ ಖಂಡ್ರೆ ಅವರು ಹೇಳ್ತಾರೆ, ಅಷ್ಟು ಅಮೌಂಟು ವನ್ಯಜೀವಿ ಇಲಾಖೆಗೆ ನಾವು ಅದನ್ನು ಸರಿ ಮಾಡಲಿಕ್ಕೆ ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟ ತನಕ ಒಂದು ಏಳೆಂಟು ವರ್ಷದ ಹಿಂದೆ ಒಂದು ಬೋನು ತಂದು ಅಲ್ಲೇ ನಮ್ಮ ಮನೆ ಪಕ್ಕ ಇಟ್ಟಿದ್ದಾರೆ. ಅದನ್ನು ಇಷ್ಟ ತನಕ ಒಂದೇ ಒಂದು ಹಿಡಿಲಿಲ್ಲ. ಅದರ ಸಂತತಿ ಜಾಸ್ತಿ ಆಗ್ತಾ ಉಂಟು.
ಆ ಇದಕ್ಕೆ ಯಾವುದು ಪರ್ಯಾಯ? ಯಾರನ್ನು ಯಾರು ಹೊಣೆ ಯಾರು? ಒಂದು ವೇಳೆ ಜೀವ ನಮ್ಮ ಅಪ್ಪಂದು ಜೀವ ಹೋದರೆ ಇದಕ್ಕೆ ನೇರ ಹೊಣೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ವನ್ಯಜೀವಿ ಇಲಾಖೆ, ವನ್ಯಜೀವಿ ಇಲಾಖೆನೇ. ಇವಾಗ ಇವರು ಹಾಸ್ಪಿಟಲ್ ಇದ್ದ ಇದರ ಖರ್ಚು ವೆಚ್ಚ ಯಾರು ಭರಿಸುವಂಥದ್ದು? ಇವರ ಜೀವಕ್ಕೆ ಏನೋ ಅನಾಹುತ ಆದರೆ ಯಾರು ಹೊಣೆ ಯಾರು? ಇದಕ್ಕೆ ಶಾಶ್ವತ ಪರಿಹಾರನೇ ಇಲ್ವಾ? ನಾವು ಇದೇ ರೀತಿ ನಮ್ಮ ಇದೇ ರೀತಿಯ ನಾವು ಹೋರಾಡ್ತಾ ಇರಬೇಕಾ? ಯಾವ ರೀತಿ ನೀವು ಸೊಲ್ಯೂಷನ್ ತಗೊಳ್ತೀರಿ? ನಮಗೆ ಹೇಳಿ ಸಾಕಾಯಿತು ಇದರ ಇದರ ಬಗ್ಗೆ. ನೋಡಿ, ಪಾಪ ಅವರು ಜೀವನ ಮರಣದಲ್ಲಿ ಹೋರಾಡ್ತಾ ಇದ್ದಾರೆ. ಆ ಕಾಲಿಗೆ ಅದೊಂದು ಎರಡು ಅದರ ಹಲ್ಲು ತಾಗಿದೆ, ಅದು ಈ ಕಡೆ ಪರಿಚಿದು ಈ ಕಡೆ ಬಂದಿದೆ ಅದರ ಹಲ್ಲು. ಅವರು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಅವರು ಶಾಶ್ವತ ಪರಿಹಾರ ಮಾಡಿ ಡಿಪಾರ್ಟ್ಮೆಂಟ್ ಇದಕ್ಕೆ.
ಡಾಕ್ಟ್ರ್ ಏನು ಹೇಳಿದ್ದಾರೆ?
ಡಾಕ್ಟರ್ ಇವಾಗ ಅದನ್ನು ನೋಡಿಬಿಟ್ಟು ಎಂತ ಕ್ಲೀನಿಂಗ್ ಮಾಡ್ತಿದ್ದಾರೆ ಅಷ್ಟೇ ಇವಾಗ ಫ್ರೆಶ್
ಕ್ಲೀನಿಂಗ್ ಮಾಡ್ತಾ ಇದ್ದಾರೆ.
ಈಗ ಕಚ್ಚಿರ್ಬೋದಲ್ಲ ಕಾಲಲ್ಲಿ ಏನು?
ಆಗಿ. ಕಚ್ಚಿ ಕಚ್ಚಿದೆ ಕಚ್ಚಿದೆ ಒಂದು ಕ ಒಂದು ಕಾಲಿಗೆ ಉಗುರಿನ ಪರಿಚಿತ ಗಾಯ ಇದೆ, ಮತ್ತೊಂದು ಕಾಲಿಗೆ ಬಾಯಿಂದ ಕಚ್ಚಿದೆ, ಅದು
ಕಚ್ಚಿದೆ, ತುಂಬ ಗಾಯ ಆಗಿದೆ. ಅವರ ಮೊಣಕಾಲಿಗೆ ತುಂಬ ಗಂಭೀರ ಗಾಯ
ಕಚ್ಚಿ ಕಚ್ಚಿ
ಕಚ್ಚಿ
ಆಗಿದೆ.
ಎಳ್ದಾಕಿದೆ ಕೆಳಗೆ.
ಎಳ್ದಾಗಿದೆ. ತೆಂಗಿನ ಮರ, ಅಡಿಕೆ ಮರದಿಂದ ಕಾಲು ಹಿಡಿದು ಕೆಳಗೆ ಹಾಕಿದೆ ಅದು.
ಮೊಣಕಾಲಿಗೆ ತುಂಬ ಗಂಭೀರ ಗಾಯ.
ಸಿ ಸಿ ಫುಟೇಜ್ ಇದೆ ಇದೆ ನನ್ನಲ್ಲಿ. ಎರಡೂವರೆ ಗಂಟೆ ರಾತ್ರಿಯಿಂದ ಬೆಳಿಗ್ಗೆ ಎಂಟೂವರೆ ತನಕ ಸಿ ಸಿ ಫುಟೇಜ್ ಉಂಟು, ಅದರಲ್ಲಿ ನೋಡಿ. ಡಿಪಾರ್ಟ್ಮೆಂಟ್ ಅವರು ಬಂದು ನೋಡಿ, ಸಂಬಂಧಪಟ್ಟ ಮೇಲಾಧಿಕಾರಿ ಡಿ ಎಫ್ ಅವರೇ ಬಂದು ನೋಡಬೇಕು ಇದನ್ನು. ಇದಕ್ಕೆ ಶಾಶ್ವತ ಪರಿಹಾರ ಮಾಡಿ. ಏನಾದರೂ ಇನ್ನು ಮುಂದಕ್ಕೆ ನಮಗೆ ಆದಂತಹ ಸಮಸ್ಯೆ ಇನ್ಯಾರಿಗೂ ಬರಬಾರದು. ಸಣ್ಣ ಮಕ್ಕಳಿಗಾದರೆ ಏನು ಸಮಸ್ಯೆ ಆಗ್ತದೆ ಇದರ ಬಗ್ಗೆ?